Hi everyone, welcome back to my YouTube channel. So ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಬಿಗ್ಬಾಸ್ ನಿನ್ನೆ ಕಿಚ್ಚನ ಪಂಚಾಯಿತಿ ಹೇಗಿತ್ತು ಅಂತ. ಸೊ ನೀವು ಕೂಡ ಕಿಚ್ಚನ ಪಂಚಾಯಿತಿ ನೋಡಿದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಏನಪ್ಪಾ ಗುರು ಈ ನಮ್ಮ ಕಿಚ್ಚನ ಡೈಲಾಗ್ಗಳು ಅಲ್ವಾ. ಸೊ ಏನ್ ಗುರು, ಏನ್ ಜಗದೀಶ್ ಅವ್ರಿಗೆ ಯಾವ ರೀತಿ ಬೆಂಡೆತ್ತಿದ್ರು, ಹಂಸ ಅವ್ರಿಗೆ ಯಾವ ರೀತಿ ಕ್ಲಾಸ್ ತಗೊಂಡ್ರು ನೋಡಿದ್ರಲ್ಲ. ಸೊ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು ಎಪಿಸೋಡು. ಸೊ ಈ ಎಪಿಸೋಡ್ ಬಗ್ಗೆ ಒಂದಿಷ್ಟು ಮಾತಾಡೋಣ, ಓಕೆನಾ. ಸೊ ನಿಮಗೂ ಕೂಡ ಬಿಗ್ಬಾಸ್ ಅಪ್ಡೇಟ್ಸ್ಗಳು ಬೇಕು ಡೈಲಿ ಅನ್ನೋದಾದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಓಕೆನಾ. ಸೊ ನಿಮಗೂ ಕೂಡ ಬಿಗ್ಬಾಸ್ ಮನೆಯಲ್ಲಿ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಸೊ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಕುಳಿತಿರ್ತೀವಿ, ಕಿಚ್ಚನ ಪಂಚಾಯಿತಿ ಯಾವಾಗ ಬರುತ್ತೆ, ಒಂದು ವಾರ ಏನ್ ನಡೆದಿರುತ್ತಲ್ವಾ. ಸೊ ಅವೆಲ್ಲ ಮಾತುಗಳನ್ನ kiccha ಅವರ ಬಾಯಲ್ಲಿ ಕೇಳಬೇಕು, sudeep ಸರ್ ಅವರ ಬಾಯಲ್ಲಿ ಕೇಳಬೇಕು ಅಂತ ಎಲ್ಲರೂ ಕೂಡ ಕಾಯ್ತಾ ಇರ್ತೀವಲ್ವಾ. ಸೊ ಅದೇ ರೀತಿ ನಿನ್ನೆ ದಿನ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು. ಒಂದು ರೀತಿ ಆ ಒಬ್ಬೊಬ್ಬರಿಗೆ ಒಂದೊಂದ್ ತರ ಕ್ಲಾಸ್ ತಗೊಂಡ್ರು ಅಲ್ವಾ. ಸೊ ಮೊದಲಿಗೆ ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಆಗಿರಬಹುದು, ಮತ್ತೆ ಗೌತಮಿ ಆಗಿರಬಹುದು, ಅನುಷ ಆಗಿರ್ಬೋದು, ಸೊ ಇನ್ನ ಧರ್ಮ. ಸೊ ಇವರಿಷ್ಟರ ಹೆಸರನ್ನ ಕೂಗ್ತಾರೆ kiccha ಅವರು. ಏನಾಯ್ತು ಅಂತ ಅವ್ರಿಗೆ ಗಾಬರಿ ಆಗಿರುತ್ತೆ. ನೀವ್ ಇದೀರಾ ಇಲ್ಲ ಅಂತ ನಿಮ್ ಮನೆಯವ್ರಿಗೆ ಗೊತ್ತಾಗ್ಬೇಕು, ಸೊ ನೀವು ಕೈ ಎತ್ತಿ ಅಂತ ಎಲ್ರೂ ಕೂಡ ಗಾಬರಿ ಆಗ್ತಾರೆ. ಯಾಕೆ ಹಿಂಗ್ ಕೇಳಿದ್ರು ಅಂತ. ಯಾಕಂದ್ರೆ ಅವ್ರು ಮನೆಯಲ್ಲಿ ತೋರಿಸ್ಕೊಳ್ತಾ ಇಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಕಾಣಿಸ್ತಾ ಇದಾರೆ ಅಷ್ಟೇ. ಅವರ ಒಂದು ಕಾಂಟ್ರಿಬ್ಯೂಷನ್ ಮನೆಯಲ್ಲಿ ಇನ್ನೂ ಕೂಡ ಚೆನ್ನಾಗಿ ನಡೀತಾ ಇಲ್ಲ. ಸೊ ಅದರಿಂದ ಏನ್ ಮಾಡಿದ್ರು kicchasudeep ಅವರು ಅಂದ್ರೆ, ನೀವ್ ಇದೀರಾ ಇಲ್ಲ ತೋರಿಸಿ ನಿಮ್ ಮನೆಗೆ ಅಂತ, ಅಂದ್ರೆ ಅವ್ರಿಗೆ ಎಚ್ಚೆತ್ಕೊಳ್ಳಿ ಅವರು, ಮತ್ತೆ ಚೆನ್ನಾಗಿ ಆಟ ಆಡ್ಲಿ ಅನ್ನೋ ಕಾರಣಕ್ಕೆ ಆ ರೀತಿ ಅವ್ರಿಗೆ ಕೂಗಿದ್ರು, ಹಾಗೆ ಹೇಳಿದ್ರು ನೀವು ಚೆನ್ನಾಗಿ ಇದು ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ಅವ್ರೇನು ಹೇಳಿಲ್ಲ, ಬಟ್ ನೀವು ಕಾಣಿಸ್ತಾ ಇಲ್ಲ ನಿಮ್ ಮನೆಯವ್ರಿಗೆ ಅಂತ ಹೇಳಿದ್ರು. ಅಂದ್ರೆ ಇಂಡೈರೆಕ್ಟ್ ಆಗಿ ಹೇಳಿದ ಹಾಗೆ ಅರ್ಥ ಅದು, ಓಕೆನಾ. ಸೊ ಇಷ್ಟು ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಶುರು ಮಾಡಿದ್ರು. ಆ ನಂತರ ಬರ್ತಾ ಬರ್ತಾ ಎಪಿಸೋಡ್ ಏನ್ ಇಂಟ್ರೆಸ್ಟಿಂಗ್ ಇತ್ತು ಗುರು ಅಲ್ವಾ. ಸೊ ಮೊದಲಿಗೆ ಇದಿಷ್ಟು ಮಾಡಿದ್ರು. ಆ ನಂತರ ನೆಕ್ಸ್ಟ್ ಹಂಸ ಅವ್ರ ಹತ್ರ ಬರ್ತಾರೆ. ಹಂಸ ಅವರೇ ಕಂಗ್ರಾಲಿ ಹಂಸ ಅವರೇ ಏನು ಕ್ಯಾಪ್ಟನ್ ಆಗ್ಬಿಟ್ರಿ, ಅದು ಹನ್ನೊಂದನೇ ಸೀಸನ್ ಅಲ್ಲಿ ಮೊದಲನೇ ಕ್ಯಾಪ್ಟನ್ ಆಗ್ಬಿಟ್ಟಿದ್ದೀರಾ. ಇದು ಎಷ್ಟೋ ಜನರು ಕಷ್ಟಪಡ್ತಿರ್ತಾರೆ, ಇಷ್ಟ ಪಡ್ತಿರ್ತಾರೆ, ನಾವು ಮೊದಲನೇ ಸೀ ಬಂದ ತಕ್ಷಣ ಬಿಗ್ಬಾಸ್ ಮನೆಗೆ ಮೊದಲನೇ ಕ್ಯಾಪ್ಟನ್ ಆಗ್ಬೇಕು ಅಂತ. ನೀವು ಎಷ್ಟು ಕಷ್ಟಪಟ್ಟು ನೀವು ಇದಾದ್ರಲ್ವಾ, ಕ್ಯಾಪ್ಟನ್ ಆದ್ರಲ್ವಾ ಅಂತ ಕೇಳ್ತಾರೆ. ನಾನೇನ್ ಕಷ್ಟಪಟ್ಟಿಲ್ಲ ಸರ್, ಮನೆಯವ್ರ ಕಾಂಟ್ರಿಬ್ಯೂಷನ್ ಅಂತ ಹಂಸ ಕೂಡ ಹೇಳ್ತಾಳೆ. ಸೊ ಅವ್ರೇನ್ ಮಾಡ್ತಿ ಮಾಡಿರ್ತಾರೆ ತಪ್ಪು ಅಂದ್ರೆ, ಹಂಸ ಈಗ ಒಂದು ಬಿಗ್ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆದ ತಕ್ಷಣ ಅವರು ರೂಮ್ ಬಳಸ್ಕೋತಾರೆ, ಕ್ಯಾಪ್ಟನ್ ರೂಮ್ ಬಳಸ್ಕೋತಾರೆ, ಎಲ್ಲಾ ಸೌಲಭ್ಯಗಳು ಅಂದ್ರೆ ಕ್ಯಾಪ್ಟನ್ನ ಎಲ್ಲಾ ಸೌಲಭ್ಯಗಳು ಬಳಸ್ಕೋತಾರೆ. ಸೊ ಬಳಸ್ಕೊಂಡಾದ್ಮೇಲೆ ಇವ್ರೇನ್ ಮಾಡಿದ್ದಾರೆ, ಎಲ್ಲಾ ತಮ್ಮ ಒಂದು ಸೌಕರ್ಯಗಳನ್ನು ಬಳಸ್ಕೊಂಡು ಮನೆಗೆ ಮಾತ್ರ ಯಾವುದೇ ರೀತಿಯಾಗಿ ಇವರು ಕ್ಯಾಪ್ಟನ್ ಆಗಿ ಕಾರ್ಯವನ್ನ ಇನ್ನೂ ಕೂಡ ನಿರ್ವಹಿಸಿರಲ್ಲ. ಎರಡು ದಿನ ಆದ್ರೂ ಕೂಡ ಅವರು ಯಾವುದೇ ರೀತಿಯಾಗಿ ನಿರ್ವಹಿಸಿರಲ್ಲ. ಇದು ಈ ಕ್ವಶನ್ ಅನ್ನ ಬಿಗ್ಬಾಸ್ kicchasudeep ಅವರು ಹಂಸ ಕೇಳಿದ್ರೆ, ಇನ್ನೂ ಕೂಡ ನನ್ಗೆ ಯಾರು ಆದೇಶ ಮಾಡಿಲ್ಲ ಮಾಡಿ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ನಿಮ್ ಬೆಡ್ರೂಮ್ ಯೂಸ್ ಮಾಡಕ್ಕೆ ಆದೇಶ ಮಾಡಿದ್ರ, ನಿಮ್ಮ ಒಂದು ಕ್ಯಾಪ್ಟನ್ಸಿ ಸೌಲಭ್ಯ ಯೂಸ್ ಮಾಡ್ಲಿಕ್ಕೆ ಬಿಗ್ಬಾಸ್ ಆದೇಶ ಮಾಡಿದ್ರ ಅಂತ ಕೇಳ್ತಾರೆ. ಸೊ ನಂದು ತಪ್ಪಾಯ್ತು ಸರ್, ಇನ್ ಮುಂದೆ ಮಾಡಲ್ಲ ಅಂತ ಹಂಸ ಅವರು ಕೂಡ ಕ್ಷಮೆ ಕೇಳ್ತಾರೆ. ಸೊ ಅವಾಗ ಇಂಡೈರೆಕ್ಟ್ ಆಗಿ ಜಗದೀಶ್ ಅವ್ರು ಏನ್ ಪ್ಲಾನ್ ಮಾಡಿರ್ತಾರೆ ಅಂದ್ರೆ, ಇವ್ರನ್ನ ಕ್ಯಾಪ್ಟನ್ ಮಾಡಿದ್ರೆ ಇವರು ನನ್ ಮಾತು ಕೇಳ್ತಾರೆ, ಸೊ ನಾನ್ ಅವಾಗ ಇವರ ರೀತಿ ನಾನ್ ಇವರ ಒಂದು ಇದ್ರಲ್ಲಿ ನಾನು ನಡ್ಸ್ಕೊಂಡು ಹೋಗ್ಬೋದು ಅನ್ನೋ ರೀತಿಯಲ್ಲಿ ಅವರು ಜಗದೀಶ್ ಅವರ ಮಾತನ್ನ ಕೇಳ್ತಾರೆ ಅನ್ನೋ ಒಂದು ಇದರಲ್ಲಿ ಹಂಸ ಅವ್ರನ್ನ ಕ್ಯಾಪ್ಟನ್ ಆಗ್ಲಿ ಅಂತ ನಾನು ಹೇಳ್ದೆ ಅಂತ ಜಗದೀಶ್ ಅವರು ಕೂಡ ಹೇಳ್ತಾರೆ. ಅವಾಗ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಸೊ ಈ ಹಂಸ ಅವರು ಬೇರೆಯವ್ರ ಮಾತು ಕೇಳ್ತಾರೆ ಅಂತ. ಅವಾಗ ರಂಜಿತ್ ಕೇಳ್ತಾರೆ kiccha sudeep ಅವರು, ನೀವು ಇವ್ರನ್ನ ಮಾಡಿದ್ದು ಸರಿನಾ ಕ್ಯಾಪ್ಟನ್ ಅಂತ, ಇದು ಗೊತ್ತಿದ್ದಿದ್ರೆ ಸರ್ ನಾನು ಮೊದಲೇ ಫಸ್ಟ್ಗೆ ಹೇಳ್ಬಿಡ್ತಿದ್ದೆ ಅಂತ ರಂಜಿತ್ ಅವರು ಕೂಡ ಹೇಳ್ತಾರೆ. ಸೊ ಹಾಗೆ ಎಲ್ರಿಗೂ ಕೂಡ ಮಾತಾಡ್ಸ್ಕೋತಾ ಬರ್ತಾ ಇರ್ತಾರೆ kiccha sudeep ಅವರು. ಒಂದೊಂದೇ ಒಂದೊಂದೇ ಇಂಟ್ರೆಸ್ಟಿಂಗ್ ಟಾಪಿಕ್ ಅನ್ನ ತೆಗಿತಾರೆ ಅಲ್ಲಿ. ಸೊ ಮೊದಲಿಗೆ ಈ ಧರ್ಮ ಅವರಿಗೆ ಬರ್ತಾರೆ, ಆನಂತರ ಎಲ್ಲರಿಗೂ ಕೇಳ್ತಾರೆ ಯಾರು ಉಳ್ಕೋಬೇಕು ಮನೇಲಿ, ಯಾರು ಹೋಗ್ಬೇಕು ಅಂತ. ಸೊ ನಾಮಿನೇಷನ್ ಅನ್ನ ಫಸ್ಟ್ ಶುರು ಮಾಡ್ತಾರೆ. ಸೊ ಶುರು ಮಾಡಿದ ತಕ್ಷಣ ಮೊದಲಿಗೆ ಭವ್ಯ ಗೌಡ ಅವರು ಸೇಫ್ ಆಗ್ತಾರೆ. ಎಲ್ಲರ ಒಂದು ಇದರಲ್ಲಿ ಭವ್ಯ ಗೌಡನೇ ಫಸ್ಟ್ ಸೇಫ್ ಆಗೋದು. ಆನಂತರ ಎರಡನೇದಾಗಿ gowthamijadav ಅವರು ಸೇವ್ ಆಗ್ತಾರೆ. ಮೂರನೇದಾಗಿ ಮಾನಸ ಅವರು ಸೇವ್ ಆಗ್ತಾರೆ. ಓಕೆನಾ? ಸೊ ಮೂರು ಜನ ಸೇಫ್ ಆಗಿದ್ದಾರೆ. ಇನ್ನ ಅದಿಷ್ಟು ಸೇಫ್ ಆಗೋದು ನಾಮಿನೇಷನ್ ಒಂದ್ ಕಡೆ ಇಟ್ರೆ, ಇನ್ನು ಜಗದೀಶ್ ಅವರಿಗೆ ಕೂಡ ಒಂದು ಕ್ಲಾಸ್ ತಗೊಂಡ್ರು. ಯಾವ ರೀತಿ ಕ್ಲಾಸ್ ತಗೊಂಡ್ರಪ್ಪ ಅಂದ್ರೆ, ಅವ್ರೇನ ಬಂದು ನಾನು ಈ ರೀತಿ ಇದ್ ಮಾಡ್ಬಿಡ್ತೀನಿ, ಬಿಗ್ಬಾಸ್ ನಿಲ್ಸ್ಬಿಡ್ತೀನಿ, ಗೌರ್ಮೆಂಟ್ ನಾನು ನಾನು ಸಿ ಎಂ ಆಗ್ಬೇಕು ಅಂತೆಲ್ಲ ಮಾತಾಡಿದ್ರಲ್ವಾ. ಸೊ ಅದನ್ನೆಲ್ಲ kiccha sudeep ಅವ್ರು ಏನ್ ಮಾಡಿದ್ರು ಅಂದ್ರೆ, ಒಂದೊಂದೇ ಒಂದೊಂದೇ ಕೆದಕಿ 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 ಅವ್ರಿಗೆ ಏನ್ ಮಾಡಿದ್ರು ಅಂದ್ರೆ ಕ್ಲಾಸ್ ತಗೊಳ್ತಾ ಬಂದ್ರು. ಅದನ್ನ ಲಾಸ್ಟ್ ಅಲ್ಲಿ ತೋರ್ಸಿದ್ರು. ಫಸ್ಟು ಇವ್ರನ್ನೆಲ್ಲ ಇವ್ರಿಗೆಲ್ಲ ಕ್ಲಾಸ್ ತಗೊಂಡ್ರು. ಆನಂತರ ಮಂಜು ಅವ್ರಿಗೆ ಕೇಳಿದ್ರು. ಸೊ ಮಂಜು ಅವರೇ ಹೇಗೆ ನೀವು ಕಾಣಿಸ್ತಾ ಇಲ್ಲ ಹಿಂಗೆ, ಹಾಗೆ ಎಲ್ರಿಗೂ ಕೂಡ ತ್ರಿವಿಕ್ರಮ್ ಹಾಗೆ ಧರ್ಮ ಎಲ್ರಿಗೂ ಕೂಡ ಮಾತಾಡ್ಸಿದ್ರು. ಸೊ ಕೊನೆಗೆ ಜಗದೀಶ್ ಅವ್ರ ಹತ್ರ ಬಂದ್ರು. ಸೊ ಬಂದ್ಮೇಲೆ ಅವ್ರಿಗೆ ಏನ್ ಕೇಳಿದ್ರಪ್ಪ ಅಂದ್ರೆ, ನೀವು ಬಿಗ್ಬಾಸ್ ಮನೆಗೆ ಇಷ್ಟ ಪಟ್ಟು ಬಂದಿದ್ದೀರಾ ಅಥವಾ ನಮ್ಮ ಒತ್ತಾಯದ ಮೇರೆಗೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಅವಾಗ ಇಲ್ಲ, ನನ್ನ ಇಚ್ಛೆಯಿಂದ ಸ್ವ ಇಚ್ಛೆಯಿಂದ ನಾನು ಬಂದಿದ್ದೀನಿ ಅಂತ ಕೇಳ್ತಾರೆ. ಮತ್ತೆ ನೀವೇ ಬಂದು ನೀವೇ ಈ ರೀತಿ ಮಾತಾಡೋದು ಸರಿನಾ ಬಿಗ್ಬಾಸ್ ಬಗ್ಗೆ ಅಂತ, ನಾವು ಬಿಗ್ಬಾಸ್ ನಡ್ಸ್ಕೊಳ್ಳೋ ರೀತಿ ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ ಅಥವಾ ನೀವ್ ಹೇಳಿ ಯಾವ ರೀತಿ ನಡ್ಸ್ಕೊಡ್ಬೇಕು ಅಂತ ಕೇಳ್ತಾರೆ. ಅವಾಗ ಜಗದೀಶ್ ಅವರು ಹೇಳ್ತಾರೆ, ಇಲ್ಲ ಇಲ್ಲ, ನೀವು ಕಡ್ ನೀವು ನಡ್ಸ್ಕೊಡ್ತಾ ಇರೋ ರೀತಿ ಕರೆಕ್ಟ್ ಆಗಿದೆ, ಏನ್ ಚೇಂಜ್ ಮಾಡ್ಬೇಕಾಗಿಲ್ಲ ಅಂತ. ಅವಾಗ sudeep ಅವ್ರು ಹೇಳ್ತಾರೆ, ಪಂಚ್ ಡೈಲಾಗ್ ಹೊಡಿತಾರೆ. ಏನಪ್ಪಾ ಅಂದ್ರೆ, ಬಿಗ್ಬಾಸ್ ನಾವ್ ಇಷ್ಟು ಚೆನ್ನಾಗಿ ನಡ್ಸ್ಕೊಂಡ್ ಬಂದಿರೋದಕ್ಕೆ ರೀ ಹದಿನೈದು ಹನ್ನೊಂದು ಸೀಸನ್ ನಾವು ದಾಟಿ ಬಂದಿರೋದ್ ಕಣ್ರಿ ಅಂತಾರೆ. ಸೊ ಎಲ್ಲರೂ ಕೂಡ ಖುಷಿಯಿಂದ ಚಪ್ಪಾಳೆಯನ್ನ ತಟ್ತಾರೆ. ಸೊ ಇನ್ನೊಂದು ಹೇಳ್ತಾರೆ, ನೀವು ಸಿ ಎಂ ಆಗ್ತೀನಿ ಅಂತ ಕೇಳ್ತೀರಲ್ಲ, ಸೊ ಸಿ ಎಂ ಆದವರು ಈಗ ಮಾಡೋದು ಎಲ್ಲರ ರೀತಿಲೂ ಅವರು ನ್ಯಾಯವಾಗಿರ್ಬೇಕು, ಕರೆಕ್ಟ್ ಆಗಿರ್ಬೇಕು. ಸೊ ಎಲ್ಲರನ್ನೂ ಸಂಭಾಳಿಸ್ಬೇಕು. ಒಂದು ಕಡೆ ಸಿ ಎಂ ಆದ್ರೆ ಒಂದು ಜಿಲ್ಲೆ ಇನ್ನೊಂದು ಮಾತಾಡುತ್ತೆ, ಇನ್ನೊಂದ್ ಕಡೆ ಇನ್ನೊಂದಿಷ್ಟು ಜನ ಮಾತಾಡ್ತಾರೆ. ಸೊ ಎಲ್ಲರೂ ಕೂಡ ತಗೋಬೇಕು. ನೀವು ಬರೀ ಬಿಗ್ಬಾಸ್ ಮನೆಯಲ್ಲಿರುವಂತ ಹದಿನೇಳು ಜನರನ್ನ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಇನ್ನು ಹೊರಗಡೆ ಜನರನ್ನ ನೀವು ಹೇಗ್ ಸಹಿಸ್ಕೋತೀರಾ ಅಂತೆಲ್ಲ ಕೇಳ್ತಾರೆ. ಅವಾಗ ಜಗದೀಶ್ ಅವರು ಹೌದು ನನ್ ತಪ್ಪಿತ್ತು, ನಾನು ಮಾತಾಡಬಾರ್ದಿತ್ತು ಅಂತೆಲ್ಲ ಹೇಳ್ತಾರೆ. ತಪ್ಪಂತ ಹೇಳ್ತಾ ಇಲ್ಲ, ನಿಮ್ಮ ತಪ್ಪು ನಿಮ್ಗೆ ಅರಿವಾಗ್ಬೇಕು ಅಂತ ನಾನು ಹೇಳ್ತಿದ್ದೀನಿ ಅಂತ kiccha sudeep ಹೇಳ್ತಾರೆ. ಹಾಗೇನೆ ಮತ್ತೆ ಹೇಳ್ತಾರೆ, ನೀವು ಇಷ್ಟೆಲ್ಲ ಮಾತಾಡಿದ್ರಲ್ಲ, ಏನ್ ರೀಸನ್ ಇಟ್ಕೊಂಡು ಮಾತಾಡಿದ್ರಿ ಅಂತ ಕೇಳ್ತಾರೆ. ಅವಾಗ ಜಗದೀಶ್ ಅವ್ರು ಹೇಳ್ತಾರೆ, ಇಲ್ಲ ಮನೆಯಲ್ಲಿ ನನಗೆ ತೊಂದರೆ ಕೊಡ್ತಾ ಇದ್ದಾರೆ, ನರಕದವರಾಗಿರ್ಬೋದು ಸೊ ನರಕದವರಾಗಿರ್ಬೋದು ಸ್ವರ್ಗದವರಾಗಿರ್ಬೋದು, ಅವರವರೇ ಗುಂಪು ಕಟ್ಕೊಂಡು ನನ್ನ ಮೇಲೆ ಎತ್ ಕಟ್ಟಿ ಬರ್ತಾ ಇದ್ದಾರೆ. ಸೊ ಅದರಿಂದ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಅವರಿಂದ ಬಚಾವಾಗೋ ಸಲುವಾಗಿ ಈ ರೀತಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅವಾಗ kiccha sudeep ಅವ್ರು ಹೇಳ್ತಾರೆ, ನೀವ್ ಏನೇ ಮಾತಾಡಿ ನಿಮ್ಮ ಅಪ್ಪನಾಣೆಗೂ ಹೇಳ್ತೀನಿ, ಬಿಗ್ಬಾಸ್ ನ ನಿಲ್ಸಕ್ಕೆ ನಿಮ್ಮ ಅಪ್ಪನಿಂದನೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ಕೂಡ ಚಪ್ಪಾಳೆಯನ್ನ ತಟ್ತಾರೆ. ಬಿಗ್ಬಾಸ್ ನಲ್ಲಿ ನೀವು ಈಗ ಬಿಗ್ಬಾಸ್ ಹನ್ನೊಂದನೇ ಸೀಸನ್, ನೀವು ಹನ್ನೊಂದರಲ್ಲಿ ಒಂದು, ನಾನು ಹನ್ನೊಂದು ಅಂತ ಹೇಳ್ತಾರೆ kiccha sudeep. ಸೊ ಇಂಥ ಒಂದು ಪಂಚಿಂಗ್ ಡೈಲಾಗ್ ಎಲ್ಲ ಹೊಡಿತಾರೆ. ಸೊ ಎಪಿಸೋಡ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು. ಕೊನೆಗೆ ಎಲ್ರಿಗೂ ಕೂಡ ನಗಿಸಿ ಮತ್ತೆ ನಾಳೆ ಸಿಗ್ತೀನಿ ಅಂತ ಹೇಳಿ ಅಲ್ಲಿಗೆ ಎಪಿಸೋಡ್ ಅನ್ನ ಕೂಡ ಮುಕ್ತಾಯ ಮಾಡಿದ್ದಾರೆ. ಎಲ್ರಿಗೂ ಒಬ್ಬೊಬ್ಬರಿಗೆ ಕ್ಲಾಸ್ ತಗೊಂಡು ಅಲ್ಲಿಗೆ ಮುಗಿಸಿದ್ದಾರೆ. ಸೊ ನೀವು ಕೂಡ ಎಪಿಸೋಡ್ ನೋಡಿದ್ರೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಇನ್ನು ಬಿಗ್ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ಅಪ್ಡೇಟ್ಸ್ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.